ನಮಸ್ಕಾರ, ನಾನು Ramakant Nargund, National Chief Coordinator, National Agitation Committee. ಈ ವಾರದಲ್ಲಿ ನಿಮಗೆ ಎರಡು ವಿಡಿಯೋಗಳನ್ನು ರಿಲೀಸ್ ಮಾಡ್ತಾಯಿದ್ದೀನಿ. Very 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 important videos. ನಿರ್ಲಕ್ಷ್ಯತನ ಮಾಡಬೇಡ್ರಿ, ಬರಾಬರ್ ಕೇಳ್ರಿ. ಅದರಿಂದ ನಿಮ್ಮ ಮನೋಬಲವು ಸ್ಟ್ರಾಂಗ್ ಆಗ್ತದೆ. ನಾವು ಹೇಳಿದ ವಿಷಯನೂ ನಿಮ್ಮಲ್ಲಿವರೆಗೂ ಮುಟ್ಟುತ್ತೆ. ಸಾಕಷ್ಟು ವಿಡಿಯೋಗಳನ್ನ ಕೇಳ್ತಾ ಇದ್ದೀರಿ, ಅವನ್ನೆಲ್ಲ ಬಿಟ್ಬಿಡ್ರಿ. ನಾನೇ ಸ್ವಂತ ಡೆಲ್ಲಿಗೆ ಹೋಗಿ ಮೀಟ್ ಮಾಡಿ ಡಿಸ್ಕಷನ್ ಮಾಡ್ತಕ್ಕಂಥ ವಿಷಯವನ್ನು ನಿಮ್ಮ ಮುಂದ್ಗಡೆ ಈ ಎರಡು ವಿಡಿಯೋದಲ್ಲಿ ಇಡ್ತಾ ಇದ್ದೀನಿ. ಪ್ರೀತಿಯ ಮಿತ್ರರೇ, 19ನೇ ತಾರೀಕು ಈ ತಿಂಗಳು ನಾನು ಡೆಲ್ಲಿ ಪ್ರವಾಸವನ್ನು ತೆಗೆದುಕೊಂಡು ನಮ್ಮ ನ್ಯಾಷನಲ್ ಎಜುಕೇಷನ್ ಕಮಿಟಿಯವ್ರ ಜೊತೆಗೆ 2-3 ದಿವಸ ಕ್ಯಾಂಪ್ ಹಾಕಿದ್ವಿ. ಕಾರಣ, ನಮ್ಮ ಕರ್ನಾಟಕದ ಎಸ್.ಆರ್. ಬೊಮ್ಮಾಯಿ ಅವರು ನಮ್ಮ ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಅಂತಿರುತ್ತೆ ಪ್ರತಿಯೊಂದು ಡಿಪಾರ್ಟ್ಮೆಂಟಿಗೆ, ಲೇಬರ್ ಸ್ಟ್ಯಾಂಡಿಂಗ್ ಕಮಿಟಿ. ಇದಕ್ಕೆ ಅವ್ರ ಚೇರ್ಮನ್. ಸರ್ಕಾರ ಕೂಡ ಕೆಲವು ವಿಷಯಗಳನ್ನು ನಿಮ್ಮ ಬಗ್ಗೆ ಚರ್ಚೆ ಮಾಡಿ ನಿಮ್ಮದೊಂದು ಸಜೆಷನ್ ಕೊಡ್ರಿ ಅಂತ ಒಂದು ಕೊಟ್ಟಿರ್ತಾರೆ. ಅದರ ಪ್ರಕಾರ ಅವರು 22 ಜನರು ಹೊಂದಿದ ಒಂದು ಲೇಬರ್ ಸ್ಟ್ಯಾಂಡ್ ಕಮಿಟಿ ಜೊತೆಗೆ ಮಾತಾಡಿ ಅವರು ಬೇರೆ ಬೇರೆ ವಿಷಯಗಳನ್ನು ಪ್ರಸ್ತಾವನೆ ಮಾಡಿ ಒಂದು ಫೈನಲ್ ಡಿಸ್ಕಷನ್ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಎಂಟೈರ್ EPS 95 ಪೆನ್ಷನ್ದಾರರ ವತಿಯಿಂದ ಅವ್ರಿಗೆ ಹೃತ್ಪೂರ್ವಕ ವಂದನೆಗಳು. ಬೊಮ್ಮಾಯಿಯವರು ಇಂಥ ಸರಳ ಜೀವಿ ಅಂತ ನನಗೆ ಗೊತ್ತಿರಲಿಲ್ಲ, ನಿಜವಾಗ್ಲೂ ಹೇಳ್ತೀನಿ. ಅವತ್ತಿನ ರಾತ್ರಿ ನಾವು ಮೀಟ್ ಮಾಡಿದಾಗ ಕೂಲಂಕಷವಾಗಿ ಅವ್ರ ಜೊತೆಗೆ ನಾವು ಮಾತಾಡಿದಾಗ ಅವರು ಒಂದೇ ಹೇಳಿದರು, ನರಗುಂದವರೇ, ನೀವು ಬಂದು ಹೇಳಿದ್ದೀರಿ ಅಂತ ನಮ್ಮ ಪೆನ್ಷನ್ದಾರರ ಬಗ್ಗೆ ನಾನು ಮಾತಾಡಿದ್ದೀನಿ ಅಂತ ತಿಳ್ಕೊಳ್ಬೇಡ್ರಿ. ನನಗೆ ಮೊದಲಿಂದನೂ ಈ EPS 95 ಪೆನ್ಷನ್ದಾರರ ಬಗ್ಗೆ ತುಂಬ ತುಂಬ ಕಾಳಜಿ ಇದೆ. ಅವ್ರ ಸರ್ಕಾರಕ್ಕೆ ಏನು ವಿಷಯ ಹೇಳಿದ್ದಾರಂದರೆ, ನೀವು 2014ರಲ್ಲಿ ಮಾಡಿದ 1,000 ರೂಪಾಯಿ 10 ವರ್ಷ ಆದರೂ ಕೂಡ ಯಾಕೆ ಚೇಂಜ್ ಮಾಡಿಲ್ಲ? ಎಲ್ಲ ದಿನಸುಗಳ ಎಲ್ಲ ಎಲೆಕ್ಟ್ರಿಸಿಟಿ ಆಯಿತು, ಗ್ಯಾಸ್ ಆಯಿತು, ಗ್ರಾಸರಿ ಆಯಿತು, ಪ್ರತಿಯೊಂದು ರೇಟ್ಗಳು ಜಾಸ್ತಿ ಆಗಿದೆ. ಆದರೆ ಪಾಪ ಆ ಬಡಜೀವಿಗಳಿಗೆ 1,000 ಸಾವಿರಕ್ಕಿಂತ ಕಡಿಮೆ ಕೊಡ್ತಾಯಿದ್ದೀರಾ, ತಪ್ಪು ಅಂತ ಸರ್ಕಾರಕ್ಕೆ ಇಮಿಡಿಯೇಟಾಗಿ ಅವರಿಗೆ ಆರಾಮವಾಗಿ ರೆಸ್ಪೆಕ್ಟ್ಫುಲ್ಲಾಗಿ ಜೀವನ ಇರಲಿಕ್ಕೆ ಒಂದು ಮಿನಿಮಮ್ ಪೆನ್ಷನ್ ಮಾಡಲಿಕ್ಕೆ ಬೇಕು ಅಂತ ಸರ್ಕಾರಕ್ಕೆ ತಮ್ಮ ಕಡೆಯಿಂದ 16ನೇ ತಾರೀಕು ಪಾರ್ಲಿಮೆಂಟಲ್ಲಿ ತಮ್ಮ ಅನುಮೋದನೆಯನ್ನು ಇಟ್ಟಿದ್ದಾರೆ. ಸ್ಪೆಸಿಫಿಕ್ಕಾಗಿ ತಿಳಿಸಿದ್ದಾರೆ, ಸರ್ಕಾರದ ಯಾವುದೇ ಕಷ್ಟಗಳು ತಮ್ಮ ಫೈನಾನ್ಸ್ನಲ್ಲಿ ಇದ್ದರೂ ಕೂಡ ಈ ಒಂದನ್ನು ನೋಡಿ ತುರ್ತಾಗಿ ಒಂದು ಪ್ರಯಾರಿಟಿ ಮೇಲೆ ತೊಗೊಂಡು ಇದನ್ನು ನೀವು ಸೆಟ್ಲ್ ಮಾಡಿರಿ. ನೋಡಿರಿ, ನಮ್ಮ ಕೆಲಸ ಆಗೋಕ್ಕೆ ಇದು ಒಂದು ಹಾದಿ ಕೂಡ. ಬೊಮ್ಮಾಯಿಯವರು ಕೂಡ ತಮ್ಮ ಪೇಪರ್ಸ್ಗಳನ್ನು ಕಳಿಸಿದ್ದಾರೆ ಹಾಗೂ ನಮ್ಮ ಜೊತೆಗೆ ಸೇರಿ ಮಾತಾಡಿ ನಮಗೂ ಹೇಳಿದರು, ನೋಡಿರಿ ನೀವು ಕೂಡ ಸಂಘಟನೆಯವರು ಒಂದು ಪೆನ್ಷನ್ದಾರ ಒಳಗೆ ಹೋರಾಟ ಮಾಡ್ತಾಯಿದ್ದೀರ, ನಿಮ್ಮ ಮೇಲೆ ನನಗೆ ಭಾಳ ರೆಸ್ಪೆಕ್ಟ್ ಅದ, ನೀವು ಏನೂ ಯೋಚನೆ ಮಾಡಬೇಡ್ರಿ, ನಾನು ನಿಮ್ಮ ಕೆಲಸ ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ. ಬೇಗ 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 ನಮ್ಮ ಜಯ 100% ಕರೆಕ್ಟು. ಸರಿಯಾಗಿ ಕೇಳ್ಕೊಳ್ರಿ, ನಾಲ್ಕು ಜನರಿಗೆ ಇದು ಹೇಳಿ, ಇವತ್ತಿಲ್ಲ ನಾಳೆ ನಮ್ಮ ಜಯ ಡೆಫಿನೆಟು. ಬೋಲೋ ಭಾರತ್ ಮಾತಾ ಕಿ ಜೈ.